ನಮಸ್ತೆ ಎಲ್ಲರಿಗೂ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಗಿನ ಜಾವ ನಾವು ಫೈವ್ ಓ ಕ್ಲಾಕ್ಗೆ ನಾವು ಅಲ್ಲಿಗೆ ತಲುಪಿದ್ವಿ. ತಲುಪಿ ಏಕ್ದಮ್ ನಾವು ಮೇಲೆ ಹೋಗಲಿಲ್ಲ. ಕಪಿಲ ತೀರ್ಥ ಮತ್ತು ಸುಮಾರು ಅಲ್ಲೇ ಕೆಳಗಡೆ ಪದ್ಮಾವತಿ ದೇವಸ್ಥಾನ ಇದೆಲ್ಲ ಇದೆ ಅಲ್ವಾ, ಸೊ ಅಲ್ಲೆಲ್ಲ ನಾವು ಫುಲ್ಲು ದರ್ಶನ ಮಾಡ್ಕೊಬಿಟ್ವಿ ಬುಧವಾರ. ಡೈರೆಕ್ಟು ನಾವು ಮೇಲೋಗಿ ಆಮೇಲೆ ಬೆಟ್ಟ ಎಲ್ಲ ಹತ್ತಿ ತಿರುಪತಿ ದರ್ಶನ ಮಾಡಿ ಆಮೇಲೆ ಕೆಳಗಡೆ ಬಂದು ಎಲ್ಲ ನೋಡ್ಕೊಂಬರೋಣ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಡ್ರೈವರ್ ಬಂದು ಬೆಟರ್ ಆಪ್ಷನ್ಸ್ ಕೊಡ್ತೀನಿ ನಾನು, ಫಸ್ಟು ಕಪಿಲ ತೀರ್ಥ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಎಲ್ಲ ಪೂರ್ತಿ ಕೆಳಗಡೆ ಏನೇನಿದೆಯೋ ಟೋಟಲಾಗಿ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ತಿರುಪತಿಗೆ ಹೋಗೋಣ, ಸಂಜೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಮಧ್ಯಾಹ್ನದ ತನಕ ಪೂರ್ತಿ ಎಲ್ಲ ಇದನ್ನೇ ನೋಡಿಕೊಂಡು ಎಲ್ಲ ಇದು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಬಂದಿದ್ದ ತಕ್ಷಣ ಕಪಿಲ ತೀರ್ಥಕ್ಕೆ ಬಂದ್ವಿ. ನನಗಂತೂ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ನಾನು ನೋಡ್ತಿರೋದು ಕೂಡ ಫಸ್ಟ್ ಟೈಮ್. ತಿರುಪತಿ ನಾನು ಹೋಗಿದ್ದು ಇದು ಎರಡನೇ ಸಲ ಹೋಗಿದ್ದು. ಬಟ್ ಯಾರೋ ಬೇರೆಯವರು ಕರ್ಕೊಂಡು ಹೋಗಿದ್ರು, ನಾನು ಆವಾಗ ಚಿಕ್ಕ ವಯಸ್ಸು. ಬಟ್ ಆವಾಗ ಬೇರೆಯವ್ರ ಜೊತೇಲಿ ಹೋದಾಗ ನನಗೆ ಇದೆಲ್ಲ ನಮಗೆ ಗೊತ್ತೂ ಇರಲಿಲ್ಲ. ಬಟ್ ಇಲ್ಲ ಅವ್ರು ಕರ್ಕೊಂಡು ಹೋಗಿರಲಿಲ್ಲ. ಡೈರೆಕ್ಟು ತಿರುಪತಿ. ಆವಾಗಲೂ ಕೂಡ ಬೆಟ್ಟ ಹತ್ತಿದ್ವಿ. ಬೆಟ್ಟ ಹತ್ತಿ ಹೋಗಿ ದೇವ್ರ ದರ್ಶನ ಮಾಡಿ ಬಂದಿದ್ವಿ. ಬಟ್ ನಿಜವಾಗ್ಲೂ ಅವಾಗ ನಾನು ತುಂಬ ಚಿಕ್ಕವಳಾಗಿರೋದ್ರಿಂದ ನನಗೆ ಈ ರೀತಿ ಅಂತ ಗೊತ್ತಿರಲಿಲ್ಲ. ಫುಲ್ಲು ಎಲ್ಲ ನನಗೆ ಮಧ್ಯ ಸೇರಿಸ್ಕೊಂಡು ಫುಲ್ಲು ಎಲ್ಲ ಅಮುಕ್ಬಿಟ್ಟಿದ್ರು ನನ್ನ. ನನಗೆ ದೇವರೇ ಕಾಣಲಿಲ್ಲ, ನನಗೆ ದರ್ಶನವೂ ಕೂಡ ಕಾಣಲಿಲ್ಲ. ನಾನು ಇದ್ದಿದ್ದ ಸೈಜ್ಗೆ ನನಗೆ ಕಂಡಿದ್ದು ಬರೀ ಮೂರು ನಾಮ ಅಷ್ಟೇ, ಇನ್ನೇನು ದೇವರೇ ಕಾಣಲಿಲ್ಲ ನನಗೆ. ಜಸ್ಟ್ ಅದೊಂದು ನೋಡಿಕೊಂಡು ಇದು ಸದ್ಯ ಇದಾದರೂ ಕಾಣ್ತಲ್ಲ ಅಂತ ನಮಸ್ಕಾರ ಮಾಡ್ಕೊಂಡು ಬಂದೆ. ತುಂಬ ಅಂದರೆ ತುಂಬ ಚಿಕ್ಕವಳು ಅವಾಗ ನಾನು. ಆ ಚಿಕ್ಕದ್ರಲ್ಲೂ ಕೂಡ ನಾನು ಅವಾಗ ಕೆಲ್ಸಕ್ಕೆ ಹೋಗ್ತಿದ್ದೆ. ಬಟ್ ಅಲ್ಲಿ ಕೆಲಸದ ಓನರು ಅವ್ರದ್ದೇನೋ ಹರಕೆ ಇತ್ತಂತೆ, ಇಷ್ಟು ಜನನ್ನ ನಾನು ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ಅವರು ಓನರು ಟ್ರೈನೆಲ್ಲ ಬುಕ್ ಮಾಡಿ ಟ್ರೈನ್ ಟಿಕೆಟೆಲ್ಲ ಸ್ಲೀಪಿಂಗ್ ಕೋಚು ಸುಮಾರು ಜನ ಲೇಡೀಸೆಲ್ಲ ಹೋಗಿದ್ರು. ಅವ್ರ ಜೊತೇಲಿ ನನ್ನೂ ಕೂಡ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಕಳಿಸ್ಕೊಟ್ಟಿದ್ರು. ನಾನು ಇನ್ನೂ ಕಾಲೇಜ್ ಓದ್ತಿದ್ದೆ ಅಂತ ಅನಿಸುತ್ತೆ ಅವಾಗ, ಸೆಕೆಂಡ್ ಪಿ ಯು ಓದ್ತಿದ್ದೆ ಅಂತ ಅನಿಸುತ್ತೆ, ನೆನಪಿಲ್ಲ ಡಿಗ್ರಿ ಓದ್ತಿದ್ನೋ ಸೆಕೆಂಡ್ ಪಿ ಯು ಓದ್ತಿದ್ನೋ ಅಂತ ಹೇಳ್ಬಿಟ್ಟು. ಆ ರೀತಿಯಾಗಿ ಹೋಗಿ ಅಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ಬಂದಿದ್ವಿ. ಪ ಬ ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ನಾನು. ಬಟ್ ಇಲ್ಲೆಲ್ಲ ಹೋಗಿರಲಿಲ್ಲ, ಕಪಿಲ ತೀರ್ಥಕ್ಕೆಲ್ಲ ಹೋಗಿರಲಿಲ್ಲ. ಲಾಸ್ಟ್ ಇದೆ ಲಾಸ್ಟು, ಇನ್ನು ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಫೋನೇ ಅಲೋ ಇಲ್ಲ. ನಮಗೆ ಗೊತ್ತಿಲ್ಲ ಒಳಗಡೆ ಎಲ್ಲ ಫೋನ್ ಅಲೋ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ತೊಗೊಂಡು ಹೋಗ್ಬಿಟ್ವಿ. ಬಟ್ ಫೋನ್ ಇದು ಮಾಡೋದಕ್ಕೆ ಬಿಟ್ಟಿಲ್ಲ ಅವರು. ಹಾಗೆ ಹೆಂಗೋ ಸೈಡಲ್ಲಿ ಸ್ವಲ್ಪ ಇಟ್ಕೊಂಡು ಹೋಗಿದ್ದಾಯಿತು.
ಹೋಗಿ ಎಲ್ಲ ಅಲ್ಲಿ ಕಪಿಲ ತೀರ್ಥದಲ್ಲೆಲ್ಲ ಸ್ನಾನ ಮಾಡಿಕೊಂಡು ಅಲ್ಲಿ ಸ್ಯಾರಿ ಹಾಕ್ಕೊಳ್ಳೋದಕ್ಕೆ ನಿಜವಾಗ್ಲೂ ಜಾಗನೇ ಇರಲಿಲ್ಲ, ಸ್ವಲ್ಪನೂ ಗ್ಯಾಪ್ ಇರಲಿಲ್ಲ, ಎಲ್ಲ ಪೂರ್ತಿ ಎಲ್ಲ ತ್ಯಾವ ಆಗಿಬಿಟ್ಟಿತ್ತು. ಸದ್ಯಕ್ಕೆ ನಾನೊಂದು ಎಮರ್ಜೆನ್ಸಿಗೆ ಮೂರು ಸೀರೆ ಏನೋ ತೊಗೊಂಡೋಗಿದ್ದೆ, ಒಂದು ಡ್ರೆಸ್ ತೊಗೊಂಡೋಗಿದ್ದೆ. ಎಮರ್ಜೆನ್ಸಿ ಒಂದು ಡ್ರೆಸ್ ಇರಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಬಟ್ ನಾನು ಆ ಡ್ರೆಸ್ನೇ ವೇರ್ ಮಾಡಿದೆ. ಸ್ಯಾರಿ ಅಂತ ಹೇಳಿದ್ರೆ ನಾವು ಫುಲ್ಲು ಹರಡ್ಕೊಂಡು ನಾವು ನೆರಿಗೆನ ಇಟ್ಕೋತೀವಿ, ಬಟ್ ಅದಕ್ಕೇ ಫುಲ್ಲು ತ್ಯಾವ ಆಗಿಬಿಡುತ್ತೆ ಸ್ಯಾರಿ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಆ ಡ್ರೆಸ್ನೇ ವೇರ್ ಮಾಡಿಕೊಂಡೆ. ಅಲ್ಲಿ ಫುಲ್ಲು ಈ ಥರ ದನಗಳೆಲ್ಲ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಹಸುಗಳೆಲ್ಲ ಒಂಥರ ಬೇರೆ ಟೈಪಲ್ಲೇ ಇದೆ. ಈ ನಾವು ಮಂತ್ರಾಲಯಕ್ಕೆ ಹೋದರೆ ಯಾವ ರೀತಿ ಇರುತ್ತೋ ಅಲ್ಲಿ ಈ ರೀತಿ ಬ ಜಾ ಈ ಕಡೆ ಬಂದು ಜಾಸ್ತಿ ಬಸವಗಳೇ ಜಾಸ್ತಿ ಇತ್ತು. ಅಲ್ಲಿದೆಲ್ಲ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಫುಲ್ಲು ಬಸ್ ಸ್ಟಾಪ್ ಹತ್ರ ಎಲ್ಲ ವೀಡಿಯೋ ಮಾಡಿಕೊಂಡು ಇರಲಿ, ನನಗೂ ನಿಮಗೆಲ್ಲ ತೋರಿಸ್ಬೇಕು ಅಂತ ಆಸೆ. ಬಟ್ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಯಾವ ದೇವಸ್ಥಾನದಲ್ಲೂ ಕೂಡ, ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲೂ ಕೂಡ ಫೋನು ಅಲೋ ಇಲ್ಲ, ಅಷ್ಟು ಸ್ಟ್ರಿಕ್ಟಾಗಿ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಆಮೇಲೆ ನಾವಲ್ಲಿ ಕಪಿಲ ತೀರ್ಥದಲ್ಲಿ ದೇವ್ರ ದರ್ಶನನ ಮಾಡಿಬಿಟ್ಟು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದು ನೆಕ್ಸ್ಟು ಬೇರೆ ಕಡೆ ಕರ್ಕೊಂಡು ಹೋಗ್ತಿದ್ರು ಅಲ್ಲೇ. ಅದು ಮೋಸ್ಟ್ಲಿ ಪದ್ಮಾವತಿ ದೇವಸ್ಥಾನ ಅಂತ ಅನಿಸುತ್ತೆ. ಹಾಂ ಸಾರಿ, ಇದು ಬಂದು ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನನೇ, ಚಿಕ್ಕ ತಿರುಪತಿ ಅಂತೇನೋ ಹೇಳ್ತಾರೆ ಇದನ್ನು. ಸೊ ನೆಕ್ಸ್ಟ್ ಅಲ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಹೋಗಿ ಅಲ್ಲೂ ಕೂಡ ಲಾಸ್ಟು ನಮಗೆ ಗೊತ್ತೇ ಇಲ್ಲ, ಅಲ್ಲ ಕಪಿಲ ತೀರ್ಥದಲ್ಲಾದ್ರೂ ಒಳಗಡೆ ಬಿಟ್ಟರು, ಫೋನ್ ಅಲೋ ಇರಲಿಲ್ಲ. ಬಟ್ ಆದರೂ ಏನೋ ರಿಕ್ವೆಸ್ಟ್ ಮಾಡಿದ್ವಿ, ಬಿಟ್ಟರು ಅಂತಲೇ ಹೇಳ್ಬೋದು. ಸುಮ್ಮನೆಲ್ಲ ಔಸ್ಕೊಂಡೆಲ್ಲ ಹೋದ್ವಿ. ಇಲ್ಲಂತೂ ನಿಜವಾಗ್ಲೂ ನಮಗೆ ಗೊತ್ತೇ ಇರಲಿಲ್ಲ ಫೋನ್ ಪೂರ್ತಿ ಅಲೋ ಇಲ್ಲ ಅಂತ. ನಾವು ಮಾಮೂಲಿ ಫೋನ್ ತೊಗೊಂಡು ಟಿ ಟಿ ಇಳಿದ್ಬಿಟ್ಟು ಫೋನ್ ತೊಗೊಂಡು ಬಂದ್ಬಿಟ್ವಿ. ಇಲ್ಲಿ ನನ್ನ ಮೈದ ಅಲ್ಲಿ ನೋಡಿ ಅದಕ್ಕೆ ಆನೆ ಇದೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಿದ್ರು. ಸೊ ಅದಕ್ಕೆ ಅಲ್ಲೊಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆನೆ ಹತ್ರ ಹೋಗಿ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಇದಕ್ಕೆ ಸೇರಿಸಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಅದ್ರದ್ದು ಇದಕ್ಕೆ ಅದನ್ನು ಆ್ಯಡ್ ಮಾಡಿದೆ. ಅಷ್ಟೇ ಮಾಡಿದ್ದು. ಅಷ್ಟರಲ್ಲಿ ನಾವು ದೇವಸ್ಥಾನದ ಎಂಟ್ರೆನ್ಸ್ ಮುಂದೆ ಹೋದ್ವಿ. ಹೋಗಿದ ತಕ್ಷಣವೇ ಅವರು ವಾಪಸ್ಸು ಫುಲ್ಲು ಒಂದು ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಫೋನ್ ಇತ್ತು. ಆ ಹದಿಮೂರು ಫೋನ್ನೂ ವಾಪಸ್ಸು ತೊಗೊಂಡೋಗ್ಬಿಡಿ ಬೇಡ ಅಂತ ಹೇಳ್ಬಿಟ್ಟು ಬೈದು ವಾಪಸ್ ಕೊಟ್ಟು, ಚಡ್ಡಿಲಿ ಹೋಗಂಗಿಲ್ಲ, ಪಂಚೆ ಇರಬೇಕು. ನಮ್ಮ ಮಾವ ಚಡ್ಡಿಲೇ ಎಲ್ಲ ಕಡೆಯೂ ಓಡಾಡ್ತಿದ್ರು, ಪ ಪಂಚೆ ತಂದಿದ್ರು ಚಡ್ಡಿಲೇ ಓಡಾಡ್ತಿದ್ರು ಅವರು. ಆಮೇಲೆ ವಾಪಸ್ ನಮ್ಮ ಮಾವ ಹೋಗಿ ಪಂಚೆ ಹಾಕ್ಕೊಂಡು, ನನ್ನ ಮೈದ ಒಂದು ಹದಿಮೂರು ಫೋನ್ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಫೋನ್ ಕೀಪ್ಯಾಡ್ ಕೂಡ ಬಿಡಲ್ಲ.
ಎಲ್ಲ ತೊಗೊಂಡು ಫೋನೆಲ್ಲ ಇಟ್ಬಿಟ್ಟು ನಮ್ಮ ಮಾವನಿಗೆ ಪಂಚೆ ಹಾಕಿಸ್ಕೊಂಡು ಕರ್ಕೊಂಬಂದರು. ಆಮೇಲೆ ಒಳಗಡೆ ಹೋಗಿ ಅಲ್ಲೂ ಕೂಡ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೂ ಸುಮಾರು ದೇವ್ರುಗಳಿತ್ತು ಒಳಗಡೆ, ಚಿಕ್ಕ ತಿರುಪತಿ ಅಂತ ಹೇಳ್ಬಿಟ್ಟು. ಅಲ್ಲಿ ನಿಜವಾಗ್ಲೂ ವೆಂಕಟ್ರಮಣ ಸ್ವಾಮಿನೇ ಅಲ್ಲೂ ಕೂಡ ರಿಯಲ್ಲಾಗಿ ದರ್ಶನ ಮಾಡ್ದಂಗೆ ಆಯಿತು. ತಿರುಪತಿಲಿ ದರ್ಶನ ದರ್ಶನ ಮಾಡ್ದಂಗೆ ಆಯಿತು ಅಂತಲೇ ಹೇಳ್ಬೋದು. ಅಲ್ಲೂ ಕೂಡ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ನರಸಿಂಹಸ್ವಾಮಿ ಆಗಿರ್ಬೋದು, ಮತ್ತು ರಂಗನಾಥ ಸ್ವಾಮಿ ಮಲಗಿರ್ತಾರಲ್ಲ ಅವರಾಗಿರ್ಬೋದು, ಸುಮಾರು ದೇವ್ರುಗಳು ಕೂಡ ಒಳಗಡೆ ಎಷ್ಟೋ ದೇವ್ರುಗಳು ಇತ್ತು ಅಲ್ಲೂ ಕೂಡ. ಅಲ್ಲೂ ಎಲ್ಲ ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು ಮತ್ತೆ ನಾವು ಹೊರಟ್ವಿ. ಮತ್ತೆ ಎಲ್ಲಿ ಹೊರಟ್ವಿ ಅಂತ ಹೇಳಿದ್ರೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ಒಂದು ಚೂರು ಸಾಸಿವೆ ಕಾಳಷ್ಟು ವೀಡಿಯೋಗಳನ್ನ ಮಾಡೋದಕ್ಕಾಗಲಿಲ್ಲ. ಏನಕ್ಕಂದರೆ ನಮಗಿಲ್ಲಿ ಚಿಕ್ಕ ತಿರುಪತಿಲಿ ಅನುಭವ ಆಗ್ಬಿಟ್ಟಿತ್ತಲ್ಲ, ಫೋನೆಲ್ಲ ವಾಪಸ್ ಕೊಟ್ಟು ಕಳಿಸಿದ್ರು. ಏನೋ ಟಿ ಟಿ ಹತ್ರ ಇದ್ದಿದ್ದಕ್ಕೆ ಸೊ ಏನೋ ಹೋಗಿ ಯಾರೋ ಒಬ್ಬರು ಇಟ್ಟು ಬಂದಿದ್ದಾಯಿತು. ಬಟ್ ಅಲ್ಲಿ ಮಾತ್ರ ಒಂದು ಚೂರು ಆಗಲೇ ಇಲ್ಲ, ಅದು ಇತ್ತಲ್ವ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ನೆಕ್ಸ್ಟು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಬೇಕಿದ್ರೆ ಫೋನೆಲ್ಲ ಗಾಡೀಲಿ ಇಟ್ಬಿಟ್ಟು ಡೈರೆಕ್ಟಾಗಿ ಹೋದ್ವಿ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಮುಗಿಸ್ಕೊಂಡು ಪದ್ಮಾವತಿ ದೇವಸ್ಥಾನದಲ್ಲೂ ಮುಗಿಸ್ಕೊಂಡು ಆಮೇಲೆ ಇನ್ನೂ ಒಂದು ದೇವಸ್ಥಾನ ಇತ್ತು, ಅಲ್ಲೋಗಿದ್ವಿ. ಅಲ್ಲೆಲ್ಲ ಪೂರ್ತಿ ಮುಗಿಸ್ಕೊಂಡು ನೆಕ್ಸ್ಟು ಡೈರೆಕ್ಟು ಮೇಲೆ ಬಂದರು. ಮೇಲೆ ಬಂದು ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಗಾಡಿನ ಮಾಮೂಲಿ ಇಲ್ಲಿ ಸೈಡಲ್ಲೆಲ್ಲ ಮಾಮೂಲಿ ಇದು ಟಿಕೆಟ್ ತೊಗೋತಾರಲ್ವ, ಫ್ರೀ ಟಿಕೆಟು, ಅದಕ್ಕೆ ವೆಯ್ಟ್ ಮಾಡ್ತಾ ಕೂತಿದ್ವಿ. ಒಬ್ಬರು ಹೋಗಂತೂ ತೊಗೊಳಂಗಿಲ್ಲ, ಒಬ್ಬರು ಟಿಕೆಟ್ ಅವ್ರ ಟಿಕೆಟ್ ಅವರೇ ತಗೋಬೇಕಂತೆ, ಮಕ್ಳಿಗೆ ಇರಲಿಲ್ಲ. ಸೊ ಹಂಗೂ ನಾವು ಇನ್ನೇನು ಮಕ್ಳನ್ನ ಎಲ್ಲಿ ಬಿಡೋಕ್ಕಾಗುತ್ತೆ, ಅವರು ರಶ್ಶಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ತೊಗೊಂಡಿದ್ದಾಯಿತು. ಟಿಕೆಟೆಲ್ಲ ತೊಗೊಂಡು ಎಷ್ಟು ಸುಮಾರು ಒಂದು ಟೂ ತ್ರೀ ಹಾಂ ಎರಡರಿಂದ ಮೂರು ಅವರ್ ಕಾದಿದ್ದೀವಿ ಅಂತಲೇ ಹೇಳ್ಬೋದು ಅಲ್ಲಿ. ಅಲ್ಲೆಲ್ಲ ಕಾದು ಟಿಕೆಟೆಲ್ಲ ತೊಗೊಂಡು ಫ್ರೀ ಟಿಕೆಟ್ ಎಲ್ಲರಿಗೂ ಸಿಕ್ತು ಆರಾಮಾಗಿ. ಒಂದೇ ಲೈನಲ್ಲಿ ನಿಂತ್ಕೊಳ್ಳಿ, ಹನ್ ಹದಿಮೂರು ಹದಿನಾಲ್ಕು ಜನ ಇದ್ವಿ, ಒಂದೇ ಲೈನಲ್ಲಿ ನಿಂತ್ಕೊಳ್ಳಿ ಎಲ್ಲರೂ ಅಂತ ಹೇಳಿದರು. ಸೊ ಅದೇ ರೀತಿ ಒಂದೇ ಲೈನಲ್ಲಿ ನಿಂತ್ಕೊಂಡು ಟಿಕೆಟೆಲ್ಲ ತೊಗೊಂಡ್ವಿ. ಟಿಕೆಟೆಲ್ಲ ತೊಗೊಂಡು ಆಮೇಲೆ ಎಲ್ಲ ಟಿ ಟಿ ಗಾಡಿ ಹತ್ರ ಬಂದು ಕಡಲೆಪುರಿ ಮತ್ತು ಖಾರ ಅದು ಇದು ಎಲ್ಲ ಇತ್ತಲ್ಲ, ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ತಿನ್ಕೊಳ್ಳೋಣ, ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಂತ ಕೂತಿದ್ವಿ ಎಲ್ಲರೂ. ನನ್ನ ಮೈದಾ ನೀರು ತೊಗೊಂಬಂದು ಇಡ್ತಿದ್ರು ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಯಾರೋ ಹೇಳಿದ್ರು, ಇವಾಗ ಹೋಗ್ಬಿಟ್ವಿ. ಟಿಕೆಟೆಲ್ಲ ತೊಗೊಂಡು ಸ್ವಲ್ಪ ಕಡಲೆಪುರಿ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಟೈಮ್ ಪಾಸ್ ಮಾಡ್ಬಿಟ್ಟು ಟಿ ಟಿ ತೊಗೊಂಡು ಹೊರಟ್ವಿ ಆ ಬೆಟ್ಟ ಹತ್ತೋದಕ್ಕೆ ಅಂತ ಹೇಳ್ಬಿಟ್ಟು. ಎಷ್ಟೊತ್ತಾದರೂ ಇವತ್ತು ನೈಟೆಲ್ಲ ಹತ್ಬಿಡೋಣ, ನಮಗೆ ದರ್ಶನ ಟಿಕೆಟು ಮಾರನೇ ದಿನ ಟ್ವೆಲ್ ಓ ಕ್ಲಾಕ್ಗೆ ಸಿಕ್ಕಿದ್ದು. ಇವಾಗೆಲ್ಲ ನೈಟ್ ನಾವು ಪೂರ್ತಿ ಹತ್ಬಿಟ್ರೆ ಬೆಳಿಗ್ಗೆ ನಾವು ಮುಡಿ ಎಲ್ಲ ಕೊಟ್ಟು ಫ್ರೆಶ್ ಅಪ್ ಆಗಿ ಲೈನಿಗೆ ನಿಂತ್ಕೊಂಡ್ರೆ ನಮ್ಗೆ ಹನ್ನೆರಡು ಗಂಟೆ ದರ್ಶನ ಆಗಿಬಿಡುತ್ತೆ ಟಿಕೆಟಲ್ಲಿ ಸಿಕ್ಕಿರೋ ಥರನೇ ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿಕೊಂಡೆ ಹೊರಟ್ವಿ. ಬಟ್ ಅದು ಬೆಟ್ಟದ ತುದಿ ಹತ್ತತ್ರ ಹೋಗಿದ ತಕ್ಷಣ, ಮೆಟ್ಲತ್ತಕ್ಕೆ ಹೋಗಿದ ತಕ್ಷಣವೇ ಅಲ್ಲಿ ಮಾಮೂಲಿ ಪೊಲೀಸ್ಗಳು ಇರ್ತಾರಲ್ವ, ಅವರು ಇಲ್ಲ, ದೊಡ್ಡೋರಂದರೆ ಏನೋ ಮಾಡ್ಬೋದಿತ್ತು, ಚಿಕ್ಕ ಚಿಕ್ಕ ಮಕ್ಕಳಿಬ್ರು ಮಕ್ಕಳಿದ್ದಾರೆ, ಆರು ಗಂಟೆ ಮೇಲೆ ಮಕ್ಳನ್ನ ಬಿಡಲ್ಲ ಅಂತ ಹೇಳ್ಬಿಟ್ರು. ಮತ್ತೆ ವಾಪಸ್ ಬಂದು ಸಂಜೆ ನಾಲ್ಕು ಗಂಟೆ ಮೇಲೇ ಬಿಡಲ್ಲ ಅಂತ ಹೇಳಿದ್ರು ಅವರು. ಮತ್ತು ಅಲ್ಲಿಂದ ವಾಪಸ್ ಬಂದು ರೂಮ್ ಮಾಡೋ ಹಂಗಾಯಿತು. ನಾವು ಬೆಟ್ಟ ಹತ್ತಿದ್ರೆ ರೂಮ್ ಮಾಡೋ ಅವಶ್ಯಕತೆಯೇ ನಮ್ಗೆ ಇರ್ತಿರ್ಲಿಲ್ಲ. ಸೊ ಬೆಟ್ಟ ಹತ್ತೋದಕ್ಕೆ ಬಿಡದೇ ಇರೋ ಕಾರಣಕ್ಕೋಸ್ಕರ ಮತ್ತೆ ನಾವು ವಾಪಸ್ ಬಂದು ಬೆಟ್ಟ ಸಾರಿ ರೂಮ್ ಮಾಡಿಕೊಂಡು ಅಲ್ಲೇ ಎಲ್ಲ ಮಲ್ಕೊಂಡ್ವಿ. ಅಲ್ಲೂ ಕೂಡ ರೂಮಲ್ಲೂ ನಾವು ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ನ ನಾವು ಯಾವುದು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಆಮೇಲೆ ಅಲ್ಲೇ ಇದೊಂದು ದೇವಸ್ಥಾನ ಇದೆ, ಎಲ್ಲ ರೂಮಲ್ಲಿ ಏನು ಟೈಮ್ ವೇಸ್ಟ್ ಮಾಡೋದು, ಬನ್ನಿ ಹೆಂಗೋ ಬರೋದು ಬಂದಿದ್ದೀವಿ, ಇಲ್ಲೂ ದರ್ಶನ ಆಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಇಲ್ಲೂ ಕರ್ಕೊಂಡು ಹೋಗಿದ್ರು. ಅಲ್ಲೇ ಪಕ್ಕದಲ್ಲೇ ಇರೋದು ಇದು ಕೂಡ, ನಾವು ರೂಮ್ ಮಾಡಿದ್ವಲ್ಲ ಅಲ್ಲೇ ಪಕ್ಕದಲ್ಲಿತ್ತು. ಸೊ ಇದು ನೀರು ಮಾತ್ರ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆಮೇಲೆಲ್ಲ ಅಲ್ಲಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಬಂದಿದ್ದಾಯಿತು. ಅಲ್ಲೂ ಎಲ್ಲ ಚೆನ್ನಾಗಿತ್ತು. ಆಮೇಲೆ ನೆಕ್ಸ್ಟು ಇನ್ನೊಂದು ನಾನು ಏನು ಹೇಳಬೇಕು ಅಂತ ಹೇಳಿದ್ರೆ, ಇದರಲ್ಲಿ ನಾವು ಅಲ್ಲಿ ಟಿಕೆಟ್ ತೊಗೊಂಡ್ವಿ ಗೊತ್ತಾ, ಫ್ರೀ ಟಿಕೆಟು ದರ್ಶನದ ಟಿಕೆಟ್ ತೊಗೊಂಡ್ವಿ ಗೊತ್ತಾ. ಅಲ್ಲಿ ದರ್ಶನದ ಟಿಕೆಟ್ ತೊಗೊಂಡ್ಮೇಲೆ ಒಂದು ಹುಡುಗ ಸಿಕ್ತು ನಮ್ಮ ಕೈಗೆ. ಆ ಹುಡುಗ ನಮ್ಮ ಜೊತೆಲೇ ಬಂತು, ರೂಮೆಲ್ಲ ಮಾಡಿಕೊಡ್ತು, ಫ್ರೀ ಟಿಕೆಟ್ ತೊಗೊಂಡು ಟಿಕಿ ಟಿಕೆಟ್ ತೊಗೊಂಡು ಆಚೆ ಬಂದಿದ್ದೇ ಬಂದಿದ್ದು ನಮ್ಮ ಕೈಗೆ ಸಿಕ್ತು ಆ ಹುಡುಗ. ಅವ್ರಿಗೆ ಎಷ್ಟು ರೂಮೆಲ್ಲ ಬುಕ್ ಮಾಡಿಕೊಟ್ರು, ಜೊತೆಲೇ ಓಡಾಡಿದ್ರು, ರೂಮಲ್ಲಿ ನಮ್ಮ ಜೊತೆನೇ ಮಲಗಿದ್ರು. ಮತ್ತು ನಮ್ಮ ಜೊತೆಲೇ ಎಲ್ಲ ಬಂದು ಓಡಾಡಿ ಮೆಟ್ಟಿಲು ಹತ್ತತ್ರ ಮೆಟ್ಟಿಲು ಪೂರ್ತಿ ಹತ್ತೋ ತನಕ ನಮ್ಮ ಜೊತೆಲೇ ಇದ್ದರು ಅಂದರೂ ತಪ್ಪಾಗಲ್ಲ. ಮೆಟ್ಟಿಲು ಹತ್ತಿದ ಮೇಲೆ ಅವರು ಸಪ್ರೇಟಾಗಿ ಹೋಗ್ಬಿಟ್ರು, ಅದು ಎಲ್ಲಿ ಹೋಗ್ಬಿಟ್ರು ಅಂತಲೇ ಗೊತ್ತಿಲ್ಲ. ಮೆಟ್ಲು ಹತ್ತೋ ತನಕ ಮಾತ್ರ ನಮ್ಮ ಜೊತೇಲಿದ್ದರು. ಪೂರ್ತಿ ಮೆಟ್ಲು ಹತ್ತಿದ ಮೇಲೆ ಕಜ್ಜಾಯ ಮಾಡ್ಕೊಂಡು ತೊಗೊಂಡೋಗಿದ್ದೆ ಗೊತ್ತಾ ನಾನು. ಆ ಕಜ್ಜಾಯ ಬುತ್ತಿ ಅವ್ರ ಕೈಲಿತ್ತು, ಅವ್ರ ಕೈಗೆ ಕೊಟ್ಟಿದ್ರು ಕಜ್ಜಾಯದ ಬುತ್ತಿನ. ಬ್ಯಾಗೆಲ್ಲ ನಮ್ಮ ಕೈಲೇ ಇದ್ದರು, ಕಜ್ಜಾಯದ ಬುತ್ತಿ ಅದು ಹೆಂಗೆ ಅವ್ರಿಗೆ ಸೇರಿತ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ಈಗಲೂ ಮೈ ಜುಮ್ ಅನ್ನುತ್ತೆ. ಅವರೇ ಬಂದು ನಿಜವಾಗ್ಲೂ ವೆಂಕಟರಮಣ ಸ್ವಾಮಿನೇ ಬಂದು ಅವ್ರ ರೂಪದಲ್ಲಿ ಬಂದಿದ್ರೇನೋ ಅನ್ನೋಷ್ಟು ನಮಗೆ. ನಾವು ಕೆಳಗಡೆ ಕಪಿಲ ತೀರ್ಥ, ಪದ್ಮಾವತಿ ದೇವಸ್ಥಾನ ಅಲ್ಲೆಲ್ಲ ತುಂಬ ರಶ್ ಇತ್ತು. ಅಲ್ಲೆಲ್ಲ ಓಡಾಡಿಕೊಂಡು ಫುಲ್ಲು ಹೆವಿ ಟಯರ್ಡ್ ಆಗಿಬಿಟ್ಟಿದ್ವಿ. ಯಾರೂ ಕೂಡ ರೂಮ್ ಮಾಡೋ ಪರಿಸ್ಥಿತಿಲಿ ಕೂಡ ಇರಲಿಲ್ಲ ಅಂತ ಅಂದರೂ ತಪ್ಪಾಗಲ್ಲ. ಆ ಹುಡುಗ ಆ ಟೈಮಲ್ಲಿ ಆಮೇಲೆ ಮೂರು ಎರಡರಿಂದ ಮೂರು ಅವರು ಟಿಕೆಟ್ ತೊಗೊಳಕ್ಕೆ ಬೇರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ವಿ. ಫುಲ್ ಅಂದರೆ ಫುಲ್ಲಿ ಟಯರ್ಡ್ ಆಗಿಬಿಟ್ಟಿದ್ವಿ. ಆ ಹುಡುಗ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ನಾವು. ಆ ಟೈಮಿಗೆ ಕರೆಕ್ಟಾಗಿ ಬಂದು ನಮಗೆ ಎಲ್ಪ್ ಮಾಡಿದ್ರು ಅಂದರೂ ತಪ್ಪಾಗಲ್ಲ. ನಮ್ಮ ಜೊತೆನೇ ಇದ್ದರು, ಪೂರ್ತಿ ಬೆಟ್ಟ ಹತ್ತೋ ತನಕ ನಮ್ಮ ಜೊತೆನೇ ಕಜ್ಜಾಯದ ಬುತ್ತಿನ ಕೈಗೆ ಕೊಟ್ಬಿಟ್ಟು ಹೊರ್ಟೋದವರು. ಅದೆಲ್ಲಿ ಹೋದರು ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ಅಷ್ಟು ಖುಷಿ ಆಯಿತು ನಮಗೆ. ಯಾರೂ ಕೂಡ ರೂಮ್ ಮಾಡೋ ಪರಿಸ್ಥಿತಿಲೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದೊಂದು ಎಕ್ಸ್ಪೀರಿಯನ್ಸ್ ಆಯಿತು, ಒಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವೇನೇ ಒಂದು ಕೆಲಸ ಮಾಡೋಕ್ಕೋದ್ರೂ ದೇವ್ರನ್ನ ನೆನೆಸ್ಕೊಂಡೇ ಅಲ್ವಾ ಮಾಡೋದು. ಎಲ್ಲ ಅವ್ರು ಬಂದು ಮಾಡೋಕ್ಕಾಗಿಲ್ಲಾರು ಬೇರೆ ರೂಪದಲ್ಲಿ ನಮಗೆ ಒಂದು ಸಹಾಯ ಅಂತ ಮಾಡ್ತಾರಲ್ವ, ಅದನ್ನು ನಾವು ನೆನೆಸ್ಕೋಬೇಕು ಅಷ್ಟೇನೆ. ಅದೇ ನಮಗೆ ಒಳ್ಳೆಯದಾಗೋದು ಅಂತಲೇ ಹೇಳ್ಬೋದು. ಆಮೇಲೆ ನೆಕ್ಸ್ಟು ನಾನು ಕರ್ಪೂರ ಹಚ್ತೀನಿ, ಅರಿಶಿನ ಕುಂಕುಮ ಹಚ್ತೀನಿ ಅಂತ ಹರಕೆ ಕಟ್ಕೊಂಡಿದ್ನಲ್ಲ, ಸೊ ನಮ್ಮ ಯಜಮಾನ್ರು ಅವ್ರ ಅತ್ತೆ ಇಲ್ಲಿಂದ ಏನು ತರಬೇಡ, ಅಲ್ಲೇ ಸಿಗುತ್ತೆ, ಆರಾಮಾಗಿ ತಗೊಳ್ಳುವಂತೆ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇಲ್ಲಿಂದ ಅಮ್ಮ ಹೇಳಿದ ಥರನೇ ಇಲ್ಲಿಂದ ನಾನು ಏನೂ ತೊಗೊಂಡೋಗಿರಲಿಲ್ಲ. ಅಲ್ಲೇ ಕ್ಯಾಂಡಲ್ಲು ಮತ್ತು ಕರ್ಪೂರ ಪ್ಯಾಕೆಟು ಎರಡು, ಅದು ಅರ್ಧ ಕೆ ಜಿ ಇತ್ತೋ ಒಂದು ಕೆ ಜಿ ಇತ್ತೋ ಗೊತ್ತಿಲ್ಲ, ನಾವು ನೋಡೋಕೆ ಹೋಗಿಲ್ಲ, ಜಸ್ಟ್ ತೊಗೊಂಬಂದ್ವಿ ಅಷ್ಟೇನೆ. ಎರಡು ಪ್ಯಾಕೆಟ್ ಕರ್ಪೂರ, ಎರಡು ಪ್ಯಾಕೆಟ್ ಅರಿಶಿನ ಕುಂಕುಮ, ಮತ್ತು ಮ್ಯಾಚ್ ಬಾಕ್ಸ್ ಒಂದು ಡಬ್ಬ, ಒಂದು ಪ್ಯಾಕೆಟ್ ಪೂರ್ತಿ ಒಂದು ಹತ್ತು ಹನ್ನೆರಡು ಇತ್ತೇನೋ ಕ್ಯಾಂಡಲ್ಲು, ಅಷ್ಟು ಕ್ಯಾಂಡಲ್ಲು ಎಲ್ಲ ತೊಗೊಂಡು ಬಿಲ್ ಮಾಡಿಸ್ಕೊಂಡು ನೈಟೇ ಇಟ್ಕೊಬಿಟ್ರೆ, ತೊಗೊಂಡೆಲ್ಲ ಪರ್ಚೇಸ್ ಮಾಡಿಬಿಟ್ಟು ನೈಟೇ ಇಟ್ಕೊಬಿಟ್ರೆ ನಮಗೆ ಈಸಿ ಆಗುತ್ತೆ. ಬೆಳಗ್ಗೆ ಡೈರೆಕ್ಟ್ ಹಚ್ಕೊಂಡು ಹೋಗ್ಬಿಡ್ಬೋದಲ್ವ ಬೆಟ್ಟನ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಬಿಟ್ವಿ. ಆಮೇಲೆ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು, ಇದು ಕ್ಲಿಪ್ಪಿಂಗ್ಸ್ ಬಂದು ಹಸುದು ಅಲ್ಲಿ ದೇವಸ್ಥಾನದ ಒಳಗಡೆ ತೊಗೊಂಡಿದ್ದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗಿ ಊಟ ಮಾಡಿ ನಾವು ಹೋಗಿ ಮಲ್ಕೊಂಡಿದ್ದಾಯಿತು ರೂಮಲ್ಲಿ.
ಅವರಿಗೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಈಗ
ನಿಮ್ಮ ಕರೆಗೆ ಶೀಘ್ರದಲ್ಲಿಯೇ ಉತ್ತರ ನೀಡಲಾಗುವುದು.
ಇವ್ನು ಇನ್ನೂ ಇವಾಗ ದುಡ್ಡು ಬೇಕು ಅವ್ನಿಗೆ. ಇವಾಗ ರಾಶಿ ಚೆನ್ನಾಗ್ಬಿಟ್ಟದಂತ.
ಗುರುಜಿ, ಗುಡ್ ಮಾರ್ನಿಂಗ್.
ಸುಮ್ಮನಿರು.
ಮಲಗೋರು ಸುಮ್ಮನೆ.
ಎಷ್ಟು ಇದು ಅವ್ರ ರಾಶಿಗೆ ದುಡ್ಡು ಅಂತಲೇ ಇವತ್ತ?
ತಡಿ ತಡವ ಒಂದು ನಿಮಿಷ. ಹಲೋ ಹಲೋ ಗುರುಜಿ, ನಾವು ಬೆಂಗಳೂರಿಂದ ಮಾತಾಡ್ತಿರೋದು. ನಿಮ್ಮದು ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಸೊ ಬ್ಯುಸಿ ಇದ್ದೀರಾ, ಫ್ರೀ ಇದ್ದೀರಾ ಗೊತ್ತಾಗಲಿಲ್ಲ. ಏನಿಲ್ಲ ಗುರುಜಿ, ಆಸ್ತಿದು ಒಂದು ಸ್ವಲ್ಪ ಇದಾಗ್ತಿತ್ತು, ಕೋರ್ಟಲ್ಲಿತ್ತು. ನಮ್ಮದು ಕೋರ್ಟಲ್ಲಿತ್ತು. ಹೌದೌದು, ನಾವೇ ನಡೆಸ್ತಾ ಇರೋದು. ನಮ್ಮ ಚಿಕ್ಕಪ್ಪರು ಹಾಕಿರೋದು, ನಾವು ನಡೆಸ್ತಾ ಇರೋದು. ಹಾಂ, ಹೊಲ ಹೊಲ. ಹಾಂ
ಅವನಿಗೆ.
ಸರ್, ನಮ್ಮದೊಂದು ಎರಡು ಎಕರೆ ಇಪ್ಪತ್ತು ಗುಂಟೆ ಅದು. ಹಾಂ
ಮನೇಲಿ ಇದ್ದೀರಾ, ಹೊರಗಡೆ ಹೋಗ್ತಾ ಇದ್ದೀರಾ?
ಸರ್, ಮನೇಲೇ ಇದ್ದೀವಿ. ಹಾಂ.
ಫೋಟೋ, ಹೆಸರು.
ಲಾಕ್ ಆಗಿಲ್ಲ, ಲಾಕ್ ಆಗಿಲ್ಲ.
ಕೇಸು ಯಾರು ಹಾಕಿರಲ್ಲ,
ಹಾಂ.
ಫೋಟೋ, ಹೆಸರು ಬೇಕಾಗುತ್ತೆ.
ಹಾಂ, ಎಲ್ಲಿಗೆ ಬರಬೇಕು ಗುರುಜಿ?
ನಮ್ದು ಕುಕ್ಕೆ ಸುಬ್ರಹ್ಮಣ್ಯ, ಪಂಡಿತ್ ಭವನ್ ಶರ್ಮಾ ಹೋಟೆಲ್.
ಓಕೆ ಗುರುಜಿ, ಓಕೆ ಓಕೆ.
ವಾಟ್ಸಪ್ ಮಾಡಿ, ಫೋನ್ ಮಾಡಿ ನೋಡೋಣ.
ಹಾಂ, ಸರಿ.
ಏ.
ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಇವರು ಕೂಡ ಒಬ್ಬರು ನಮ್ಮನೇಲಿ ಅಂತ ಹೇಳ್ಬಿಟ್ಟು. ಇವರು ನಮ್ಮನ್ನು ಅತ್ತಿಗೆ ಸಮಾನ, ತಾಯಿ ಸಮಾನದಲ್ಲಿ ನೋಡ್ತಾರೆ. ನಾವು ಕೂಡ ಇವ್ರನ್ನ ಒಳ್ಳೆ ರೀತಿಲೇ ಟ್ರೀಟ್ ಮಾಡ್ತೀವಿ. ನಮ್ಮನೇಲಿ ಇವರು ಕೂಡ ಒಬ್ಬರು ಅಂತ ಹೇಳಿದ್ರು. ನಾನು ಸುಮಾರು ಸಲ ಹೇಳಿದ್ದೀನಿ ವೀಡಿಯೋಗಳಲ್ಲಿ. ಏನೋ ರೇಗಿಸ್ತಾಯಿದ್ರು, ಯಾವುದೋ ಹಿಂಗೆ ಬಂತಂತೆ. ನೈಟ್ ಹೋಗಿ ನಾವು ರೂಮಲ್ಲಿ ಮಲ್ಕೊಬಿಟ್ಟಿದ್ದು, ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾವೇನೂ ಅಲ್ಲಿ ಸ್ನಾನ ಕೂಡ ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ಫ್ರೆಶ್ ಅಪ್ ಆಗಿ ನಾವು ಹೊರಟಿದ್ವಿ ಅಲ್ಲಿಂದ. ಅಲ್ಲಿ ಹೊರಡ್ಬೇಕಿದ್ರೆ ಬೆಳಗಿನ ಜಾವ ನಡೆದಿದ್ದ ಕಥೆ ಇದು. ಏನೋ ಹಿಂಗೆ ಫೋನ್ ನೋಡ್ತಿರ್ಬೇಕಾದ್ರೆ ಮಾಮೂಲಿ ಅಡ್ವರ್ಟೈಸ್ಮೆಂಟ್ ಸುಮಾರು ನೋಡಿರ್ತೀರ, ಈ ರಾಶಿಗೆ ಈ ಫಲ, ಈ ರಾಶಿಗೆ ಈ ಫಲ ಅಂತೆಲ್ಲ ಕೊಟ್ಟಿರ್ತಾರೆ ಅಲ್ವಾ. ಅವ್ರಿಗೆ ಫೋನ್ ತೊಗೊಂಡು ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿ ತಲೆ ತಿಂತಿದ್ರು ಬೆಳಿಗ್ಗೆ ಬೆಳಿಗ್ಗೆನೇ. ನೋಡಿದ್ರಿ ಅಲ್ವಾ ನೀವೇ. ನಿಜವಾಗ್ಲೂ ಇನ್ನೊಂದೇನೆಂದರೆ ಎಂಜಾಯ್ಮೆಂಟ್ ಅವ್ರು ಅವ್ರು ಇದ್ದಿದ್ರಲ್ಲೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ, ಅವ್ರು ಇಲ್ಲದೆ ಇದ್ದಿದ್ದಿದ್ರೆ ಆಲ್ಮೋಸ್ಟ್ ಹೆಂಗೆ ಹೋಗ್ತಿದ್ವೋ ನಾವು ಗೊತ್ತಿಲ್ಲ. ಅವ್ರು ಇದ್ದಿದ್ದರಿಂದ ಅರ್ಧ ಫುಲ್ಲು ಎಂಜಾಯ್ ಮಾಡಿಕೊಂಡೇ ಹೋದ್ವಿ ಅಂತ ಹೇಳಿದ್ರು ತಪ್ಪಾಗಲ್ಲ. ನೆಕ್ಸ್ಟು ಇನ್ನೊಂದು ವೀಡಿಯೋ ಪಾರ್ಟ್ ಟೂ ಅಲ್ಲಿ ಬರುತ್ತೆ. ಇದು ಇಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.